ಈ ಒಂದು ವಿಮಾನ ದುರಂತದಲ್ಲಿ ಒಟ್ಟು 265 ಮಂದಿ ಸಾವನ್ನಪ್ಪಿದ್ದಾರೆ. 265 ಮಂದಿಯ ದೇಹಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಅಹಮದಾಬಾದ್ನಲ್ಲಿ ನಿನ್ನೆ ಸಂಭವಿಸಿದ ವಿಮಾನ ದುರಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ 265 ಮಂದಿ ಸುಟ್ಟು ಭಸ್ಮಗೊಂಡಿರುವಂಥದ್ದು. ಈಗ ಅಷ್ಟು ಮಂದಿಯ ಮೃತದೇಹಗಳನ್ನು ಆಸ್ಪತ್ರೆಗೆ ರವಾನಿಸಲಾಗಿದೆ. ಈಗ ಮೃತರ ಗುರುತನ್ನ ಪತ್ತೆ ಹಚ್ಚೋದೇ ಬಹುದೊಡ್ಡ ಸವಾಲು. ಡಿಎನ್ಎ ಟೆಸ್ಟ್ ಬಳಿಕ ಮೃತದೇಹಗಳನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗುತ್ತೆ. ಈಗಾಗಲೇ ಅಷ್ಟೂ ಮಂದಿಯ ದೇಹಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು, ಉಳಿದಿರೋದು ಮೂಳೆಗಳು ಮಾತ್ರ. ಸೊ ಯಾರ್ಯಾರು ಯಾವ್ಯಾವ ಬಾಡಿ, ಯಾವ ಬಾಡಿಯನ್ನ ಯಾವ ಕುಟುಂಬಕ್ಕೆ ನೀಡಬೇಕು, ಯಾರಿಗೆ ಒಪ್ಪಿಸಬೇಕು ಅನ್ನೋದೇ ಸದ್ಯಕ್ಕೆ ಈಗಿರುವಂತಹ ಬಹುದೊಡ್ಡ ಚಾಲೆಂಜ್ ಆಗಿದೆ. ಇನ್ನು ಮತ್ತೊಂದು ಕಡೆ ದುರಂತದ ಸ್ಥಳದಲ್ಲಿ ಒಂದು ಬ್ಲ್ಯಾಕ್ ಬಾಕ್ಸ್ ಕೂಡ ಪತ್ತೆಯಾಗಿದೆ. ಮತ್ತೊಂದು ಬ್ಲ್ಯಾಕ್ ಬಾಕ್ಸ್ಗಾಗಿ ಶೋಧ ಕಾರ್ಯಾಚರಣೆ ಕೂಡ ನಡೀತಾ ಇರುವಂಥದ್ದು. ಅಂದ್ರೆ ವಿಮಾನದಲ್ಲಿ ಒಟ್ಟು 2 ಕಪ್ಪು ಪೆಟ್ಟಿಗೆ ಇರುತ್ತೆ. ಇದು ದುರಂತ ಹೇಗೆ ಸಂಭವಿಸ್ತು ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹೀಗಾಗಿ ಒಂದು ಬಾಕ್ಸ್ ಪತ್ತೆಯಾಗಿದ್ದು ಮತ್ತೊಂದು ಬಾಕ್ಸ್ಗಾಗಿ ಶೋಧ ಕಾರ್ಯಾಚರಣೆ ಕೂಡ ಮುಂದುವರೆದಿರುವಂಥದ್ದು. ಇತ್ತ 265 ಮಂದಿಯ ದೇಹಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದು, ಇನ್ನು ಡಿಎನ್ಎ ಟೆಸ್ಟ್ ಬಳಿಕ ಮೃತದೇಹಗಳನ್ನು ಹಸ್ತಾಂತರ ಮಾಡಲಾಗುತ್ತೆ. ಒಂದು ಕಡೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಮತ್ತೊಂದು ಕಡೆ ಈಗ ವೈದ್ಯರಿಗೆ ಮೃತದೇಹಗಳನ್ನು ಯಾರ್ಯಾರಿಗೆ ಯಾವ್ಯಾವ ದೇಹವನ್ನು ಕೊಡಬೇಕು ಅನ್ನೋದೇ ಬಹುದೊಡ್ಡ ಸವಾಲಾಗೋಗಿದೆ. ಅಷ್ಟರ ಮಟ್ಟಿಗೆ ಗುರುತು ಕೂಡ ಹಿಡಿಯೋದಕ್ಕಾಗ್ತಾ ಇಲ್ಲ. ಸಂಪೂರ್ಣವಾಗಿ ಇಡೀ ದೇಹವೇ ಸುಟ್ಟು ಕರಕಲಾಗೋಗಿದೆ. ಅಂದರೆ ವಿಮಾನ ಗುಜರಾತ್ನಿಂದ ಲಂಡನ್ಗೆ ಹೊರಟಿದ್ದ ಕಾರಣ ಸೊ ಫೇಲ್ ಅನ್ನೋದು ಬಹಳ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಆ ಸಂದರ್ಭದಲ್ಲಿ ಯಾವಾಗ ವಿಮಾನ ಪತನಗೊಳ್ತೋ ಆಗ ಭೂಕಂಪನೇ ಸಂಭವಿಸಿದಂತಹ ಅನುಭವ ಆಗಿರುವಂಥದ್ದು. ಅಷ್ಟರ ಮಟ್ಟಿಗೆ ಆ ಒಂದು ಅನಾಹುತ ಸೃಷ್ಟಿಯಾಗಿರುವಂಥದ್ದು. ಹೀಗಾಗಿ ಸಂಪೂರ್ಣವಾಗಿ ದೇಹಗಳು ಸುಟ್ಟು ಕರಕಲಾಗಿರೋದ್ರಿಂದ ಇತ್ತ ಡಿಎನ್ಎ ಟೆಸ್ಟ್ ಬಳಿಕ ಯಾರ್ಯಾರ ಮೃತದೇಹವನ್ನು ಯಾರ್ಯಾರಿಗೆ ಕೊಡಬೇಕು ಅನ್ನೋದೇ ಬಹುದೊಡ್ಡ ಸವಾಲಾಗಿದೆ.